ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ಆಯುಧ ಪೂಜೆ ಎರಡು ಸಾವಿರದ ಇಪ್ಪತ್ತೈದು ದಿನಾಂಕ, ಮುಹೂರ್ತ, ಪೂಜಾ ವಿಧಾನ ಮತ್ತು ಆಚರಣೆಯ ಮಾರ್ಗದರ್ಶಿಯನ್ನು ಹೇಳ್ತಾ ಇದ್ದೀನಿ. ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ವರ್ಷ ಆಯುಧ ಪೂಜೆಯನ್ನು ಎರಡು ಸಾವಿರದ ಇಪ್ಪತ್ತೈದರಂದು ಅಕ್ಟೋಬರ್ ಒಂದರಂದು ಆಚರಿಸಲಾಗುವುದು. ಆಯುಧ ಪೂಜೆ ಎಂದರೆ ನಾವು ಕೆಲಸದ ಸ್ಥಳದಲ್ಲಿ ಉಪಯೋಗಿಸುವಂಥ ಉಪಕರಣಗಳನ್ನು ಪೂಜೆ ಮಾಡುವುದಾಗಿದೆ. ನವರಾತ್ರಿಯ ಒಂಬತ್ತನೆಯ ದಿನದಂದು ಜನರು ತಮ್ಮ ಉಪಕರಣಗಳನ್ನು ಬಲಿಪೀಠದ ಮೇಲೆ ಅರ್ಪಿಸಿ ಪೂಜಿಸುತ್ತಾರೆ ಮತ್ತು ಭಗವಂತನ ಆಶೀರ್ವಾದವನ್ನು ಪಡೆಯುತ್ತಾರೆ. ನವರಾತ್ರಿಯ ಒಂಬತ್ತನೇ ದಿನದಂದು ಕರ್ನಾಟಕವು ದೊಡ್ಡ ಆಯುಧ ಪೂಜೆಯನ್ನು ಆಚರಿಸುತ್ತದೆ. ಅಸ್ತ್ರ ಪೂಜೆಯು ಈ ಆಚರಣೆಗೆ ಮತ್ತೊಂದು ಹೆಸರು. ಅವುಗಳನ್ನು ಬಲಿಪೀಠದ ಮೇಲೆ ಇಡುವ ಮೂಲಕ ಅಥವಾ ಬಳಕೆಯಿಂದ ವಿಶ್ರಾಂತಿ ಪಡೆಯುವ ಮೂಲಕ ಈ ಪೂಜೆಯು ದೈನಂದಿನ ಜೀವನದಲ್ಲಿ ಬಳಸುವ ಎಲ್ಲ ವಸ್ತುಗಳ ಅಥವಾ ಸಲಕರಣೆಗಳ ವರ್ಗಗಳನ್ನು ಪೂಜಿಸುತ್ತದೆ. ಈ ಪೂಜೆಯನ್ನು ಶಾಸ್ತ್ರಗಳು ಮತ್ತು ವಿಧಾನಗಳನ್ನು ಅನುಸರಿಸಿ ನಡೆಸಲಾಗುತ್ತದೆ. ಭಗವಂತನನ್ನು ಕರೆಯುವುದು, ಮಂತ್ರಗಳನ್ನು ಪಠಿಸುವುದನ್ನು ಒಳಗೊಂಡಿರುತ್ತದೆ. ಆಯುಧ ಪೂಜೆಯ ಪ್ರಮುಖ ಮಹತ್ವ ಏನಂತ ಅಂದರೆ, ದೈನಂದಿನ ಅಸ್ತಿತ್ವಕ್ಕಾಗಿ ಬಳಸುವ ಎಲ್ಲ ಭೌತಿಕ ಕ್ಷೇತ್ರಗಳನ್ನು ಪೂಜಿಸಲು ನಡೆಸಲಾಗುತ್ತದೆ. ಈ ದಿನದಂದು ನಾವು ಪ್ರತಿದಿನ ಬಳಸುವ ಎಲ್ಲ ಸಾಧನಗಳನ್ನು ಸ್ವಚ್ಛಗೊಳಿಸುತ್ತೇವೆ ಮತ್ತು ಪೂಜಿಸುತ್ತೇವೆ. ಅವರು ಮಾಡುವ ಎಲ್ಲದರಲ್ಲೂ ಆಸಕ್ತಿಯನ್ನು ಪಡೆಯುತ್ತೇವೆ. ಮತ್ತು ಇವಾಗ ಆಯುಧ ಪೂಜೆಯ ಮುಹೂರ್ತವನ್ನು ನೋಡೋದಾದರೆ, ಬುಧವಾರ ಒಂದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಆಯುಧ ಪೂಜೆಯನ್ನು ಆಚರಿಸ್ತೀವಿ. ನವಮಿ ತಿಥಿ ಮೂವತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ಆರು ಆರಕ್ಕೆ ಪ್ರಾರಂಭವಾಗುತ್ತದೆ. ಮುಗಿಯುವುದು ಅಕ್ಟೋಬರ್ ಒಂದು ಏಳು ಒಂದು ಪಿ ಎಮ್ಗೆ ಮುಗಿಯುತ್ತದೆ. ಆಯುಧ ಪೂಜೆ ಎಂದರೆ ಏನು ಅಂತ ನೋಡೋದಾದರೆ, ನವರಾತ್ರಿ ಹಬ್ಬದ ಒಂದು ಪ್ರಮುಖ ಅಂಶವೆಂದರೆ ಆಯುಧ ಪೂಜೆ. ಇದನ್ನು ಅಸ್ತ್ರ ಪೂಜೆ ಅಂತಲೂ ಕರೆಯುತ್ತಾರೆ. ಇದರ ಮೂಲ ಅರ್ಥ ಕಾರ್ಯಗಳ ಪೂಜೆ. ನವರಾತ್ರಿ ಹಬ್ಬದ ಒಂಬತ್ತನೇ ದಿನದಂದು ಈ ಪೂಜೆಯನ್ನು ನಡೆಸಲಾಗುತ್ತದೆ. ನಾವು ದೈನಂದಿನ ಮತ್ತು ವೃತ್ತಿಪರ ಆಧಾರದ ಮೇಲೆ ಬಳಸುವ ಸಲಕರಣೆಗಳಲ್ಲಿ ಕಂಡುಬರುವ ದೈವಿಕ ಉಪಸ್ಥಿತಿಯನ್ನು ಪೂಜಿಸಲು ಈ ಪೂಜೆಯನ್ನು ನಡೆಸಲಾಗುತ್ತದೆ. ಈ ದಿನದಂದು ಆಯುಧ ಪೂಜೆಯನ್ನು ವಿಶೇಷವಾಗಿ ಕೆಲಸದ ಸ್ಥಳಗಳು ಮತ್ತು ಕಾರ್ಖಾನೆಗಳಲ್ಲಿ ಮಾಡಲಾಗುತ್ತದೆ. ಪೂಜಾ ಸಮಾರಂಭದಲ್ಲಿ ಎಲ್ಲ ಉಪಕರಣಗಳನ್ನು ಬಲಿಪೀಠದ ಮೇಲೆ ಇಡಲಾಗುತ್ತದೆ. ಪವಿತ್ರ ಮಂತ್ರಗಳನ್ನು ಪಠಿಸುತ್ತಾ ಭಗವಂತನನ್ನು ಆಹ್ವಾನಿಸಲಾಗುತ್ತದೆ.
ಆಮೇಲೆ ಗಣಪತಿ ಪೂಜೆಯನ್ನು ಮಾಡಬೇಕು. ಗಣಪತಿ ಪೂಜೆಯ ಸಂಕಲ್ಪ, ಕಲಶ ಪೂಜೆ, ಲಕ್ಷ್ಮೀ ಪೂಜೆ, ಷೋಡಶೋಪಚಾರ ಪೂಜೆ, ಆಯುಧ ಪೂಜೆ, ಮಂಗಳ ಆರತಿ, ಆಶ್ ಆಶೀರ್ವಚನ, ತೀರ್ಥ ಪ್ರಸಾದವನ್ನು ಮಾಡಬೇಕಾಗತ್ತೆ. ಚಾಕುಗಳು, ಕತ್ತರಿಗಳು ಮತ್ತು ಸ್ಕ್ಯಾನರ್ಗಳಂಥ ಸಣ್ಣ ಗ್ಯಾಜೆಟ್ಗಳಿಂದ ಹಿಡಿದು ಕಂಪ್ಯೂಟರ್ಗಳು, ಯಂತ್ರಗಳು ಮತ್ತು ವಾಹನಗಳಂಥ ಗಣನೀಯ ವಸ್ತುಗಳವರೆಗೂ ನಾವು ಆಯುಧ ಪೂಜೆಯನ್ನು ಮಾಡ್ತೀವಿ. ಎಲ್ಲ ವಾದ್ಯಗಳನ್ನು ಸ್ವಚ್ಛಗೊಳಿಸಿ ಸಿಂಧೂರ ಮತ್ತು ಶ್ರೀಗಂಧದ ಪೇಸ್ಟನ್ನು ಲೇಪಿಸಲಾಗುತ್ತದೆ. ಹೂಗಳು, ಬಾಳೆ ಕಂಬಗಳಿಂದ ಅಲಂಕರಿಸಲಾಗುತ್ತದೆ. ಪೂಜೆ ಮಾಡುವುದರ ಜೊತೆಗೆ ಸರಸ್ವತಿ ದೇವಿ ಶಿಕ್ಷಣದ ದೇವತೆಯಾದ ವಿದ್ಯಾರ್ಥಿಗಳ ಪಠ್ಯಪುಸ್ತಕಗಳು ಮತ್ತು ಕೆಲಸ ಸ್ಥಳದ ಲೆಕ್ಕಪತ್ರ ಪುಸ್ತಕಗಳನ್ನು ಇಟ್ಟುಕೊಳ್ಳುವುದನ್ನು ಸಹ ಇರುತ್ತದೆ. ಪ್ರಾಥಮಿಕವಾಗಿ ಸರಸ್ವತಿ, ಪಾರ್ವತಿ ಮತ್ತು ಲಕ್ಷ್ಮೀ ದೇವಿಯ ಆರಾಧನೆಯನ್ನು ಸಹಿತ ಮಾಡಲಾಗುತ್ತದೆ. ಆಯುಧ ಪೂಜೆಯನ್ನು ಏಕೆ ಮಾಡಬೇಕು ಅಂತ ನೋಡೋದಾದರೆ, ಎರಡು ಸಾವಿರದ ಇಪ್ಪತ್ತೈದನ್ನು ಯಾವುದೇ ರೀತಿಯ ಕಂಪನಿಯು ಪ್ರಗತಿಗಾಗಿ ನಡೆಸಲಾಗುತ್ತದೆ. ಏಕೆಂದರೆ ಆಯುಧವು ಲಕ್ಷ್ಮೀ ದೇವಿಯನ್ನು ಪ್ರತಿನಿಧಿಸುತ್ತದೆ. ಕೃತಜ್ಞತೆಯ ಸಂಕೇತವಾಗಿ ಜನರು ವೃತ್ತಿಪರವಾಗಿ ಬಳಸುವ ಎಲ್ಲ ಆಯುಧಗಳನ್ನು ಗೌರವಿಸಲು ಆಯುಧ ಪೂಜೆಯನ್ನು ಮಾಡಲಾಗುತ್ತದೆ. ಆಯುಧ ಪೂಜೆಯಲ್ಲಿ ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ ನೋಡೋದಾದರೆ, ಆಯುಧ ಪೂಜೆಯಲ್ಲಿ ಪ್ರತಿಯೊಬ್ಬರೂ ಸೈಕಲ್, ಕಾರುಗಳು, ಟ್ರಕ್ಗಳು ಮತ್ತು ಇತರವುಗಳನ್ನು ಒಳಗೊಂಡ ಎಲ್ಲ ವಾಹನಗಳನ್ನು ನಿಖರವಾಗಿ ಸ್ವಚ್ಛಗೊಳಿಸಬೇಕು, ಬಣ್ಣಿಸಬೇಕು ಅಥವಾ ಪಾಲಿಶ್ ಮಾಡಬೇಕು, ಹೂಗಳಿಂದ ಅಲಂಕರಿಸಬೇಕು. ಕಾರಿಗೆ ಮಂಗಳಾರತಿ ಮಾಡಿ ತೆಂಗಿನಕಾಯಿ ಒಡೆಯುತ್ತಾರೆ. ದುಷ್ಟರನ್ನು ಓಡಿಸುವ ಸಂಪ್ರದಾಯದ ಭಾಗವಾಗಿ ಜನರು ಬಿಳಿ ಕುಂಬಳಕಾಯಿಗೆ ಸಿಂಧೂರ ಮತ್ತು ಅರಿಶಿನದಿಂದ ಬಣ್ಣ ಬಳಿಯಬೇಕು ಮತ್ತು ಅದನ್ನು ಕಾರಿನ ಮುಂದೆ ಪುಡಿ ಮಾಡಬೇಕು. ಆಯುಧ ಪೂಜೆ ದಿನ ವಾದ್ಯಗಳಿಗೆ ತೊಂದರೆ ಕೊಡಬೇಡಿ. ದುರಾಶೆಯ ಯಾವುದೇ ಕಾರ್ಯಗಳಲ್ಲಿ ತೊಡಗುವುದನ್ನು ತಡೆಯಿರಿ, ಏಕೆಂದರೆ ಈ ಪೂಜೆಯ ವಿಷಯವು ನಮ್ಮಲ್ಲಿರುವುದರಲ್ಲಿ ತೃಪ್ತರಾಗಲು ಕಲಿಯಬೇಕಾಗುತ್ತದೆ. ಸಂಪ್ರದಾಯಗಳು ಏನಂತ ನೋಡೋದಾದರೆ, ಆಯುಧ ಪೂಜೆಯ ಪಿನ್ನುಗಳು, ಪೆನ್ನುಗಳು, ಚಾಕುಗಳು, ಕಟಾರಿಗಳು, ಸ್ಪ್ಯಾನರ್ಗಳು, ಬಿಲ್ಲುಗಳು ಮತ್ತು ಬಾಣಗಳಂಥ ಉಪಕರಣಗಳು ಮತ್ತು ಆಯುಧಗಳು ಶುದ್ಧೀಕರಣ ಮತ್ತು ಭಕ್ತಿಯನ್ನು ಪಡೆಯುತ್ತವೆ. ವ್ಯಾಪಾರ ಮಾಲೀಕರು ತಮ್ಮ ಸಹ ಲಭ್ಯಗಳನ್ನು ಸ್ವಚ್ಛಗೊಳಿಸುತ್ತಾರೆ. ಜನರು ಅವರ ಯಂತ್ರೋಪಕರಣಗಳು, ಲೋಹ, ಕೃಷಿ ಯಂತ್ರೋಪಕರಣಗಳು ಮತ್ತು ಕಾರುಗಳನ್ನು ಪೂಜಿಸುತ್ತಾರೆ. ಹೆಚ್ಚಾಗಿ ಭಕ್ತರು ದೇವಿಯ ಆಶೀರ್ವಾದವನ್ನು ಪಡೆಯಲು ತಮ್ಮ ಆಯುಧವನ್ನು ದೇವಿಯ ಮುಂದೆ ಇಡುತ್ತಾರೆ. ದುಷ್ಟರ ಮೇಲೆ ವಿಜಯ ಸಾಧಿಸಲು ರಾಮ ಮತ್ತು ದುರ್ಗಾ ಇಬ್ಬರೂ ರಾವಣನನ್ನು ಕೊಲ್ಲುತ್ತಾರೆ. ಹದಿಮೂರು ವರ್ಷಗಳ ವನವಾಸದ ನಂತರ ಪೌರಾಣಿಕ ಕಥೆಗಳ ಪ್ರಕಾರ ಪಾಂಡವರು ವಿಜಯದಶಮಿಯ ದಿನದಂದು ಶಮಿ ಮರದಲ್ಲಿ ತಮ್ಮ ಆಯುಧವನ್ನು ಬಚ್ಚಿಟ್ಟಿದ್ದರು. ಮೈಸೂರಿನ ಅರಮನೆಯ ರಾಜರು ಬನ್ನಿ ಮಂಟಪದವರೆಗೆ ದೊಡ್ಡ ಮೆರವಣಿಗೆಯನ್ನು ಆಯೋಜಿಸುತ್ತಾರೆ. ಅಲ್ಲಿ ಅವರು ಶಮಿ ಮರವನ್ನು ಪೂಜಿಸುತ್ತಾರೆ. ಆಯುಧ ಪೂಜೆಯ ಜೊತೆಗೆ ದಕ್ಷಿಣ ಭಾರತದಲ್ಲಿ ನಡೆಯುವ ಸರಸ್ವತಿ ಪೂಜೆಗೆ ಪೂಜೆಯ ಸಮಯದಲ್ಲಿ ವಿದ್ಯಾರ್ಥಿಗಳು ಮತ್ತು ಶಿಕ್ಷಣ ತಜ್ಞರು ತಮ್ಮ ಪುಸ್ತಕಗಳು ಮತ್ತು ಅಧ್ಯಯನ ಸಾಮಗ್ರಿಗಳನ್ನು ಸ್ವಚ್ಛಗೊಳಿಸಿ ದೇವರ ಮುಂದೆ ಇಟ್ಟು ಆಶೀರ್ವಾದ ಪಡೆಯುತ್ತಾರೆ. ವಿಧಾನ ಆಯುಧ ಪೂಜೆಯ ವಿಧಾನ ನೋಡೋದಾದರೆ, ಭಕ್ತರು ಆಯುಧ ಪೂಜೆಯನ್ನು ಪೂರ್ಣ ಭಕ್ತಿ ಮತ್ತು ವೇದ ವಿಧಿ ಜ್ಞಾನದಿಂದ ಮಾಡುತ್ತಾರೆ. ಪಂಡಿತರು ಪೂಜೆಗೆ ಬೇಕಾದ ವಸ್ತುಗಳ ಪಟ್ಟಿಯನ್ನು ಒದಗಿಸುತ್ತಾರೆ. ನಿಮಗೆ ಅರಿಶಿನ, ಸಿಂಧೂರ ಅಥವಾ ಕುಂಕುಮ, ಅಡಿಕೆ, ವೀಳ್ಯದೆಲೆ, ಉಬ್ಬಿದ ಅನ್ನ, ಬಿಳಿ ಕುಂಬಳಕಾಯಿ, ನಿಂಬೆಹಣ್ಣು, ಬಾಳೆಹಣ್ಣು, ಕಬ್ಬಿನ ತುಂಡುಗಳು, ಪುಡಿ ಮಾಡಿದ ಬೆಲ್ಲ, ಸಣ್ಣ ತುಂಡುಗಳು ಮತ್ತು ಒಂದು ಸಂಪೂರ್ಣ ತೆಂಗಿನಕಾಯಿ, ಬಾಳೆ ಎಲೆಗಳು, ಅಗರಬತ್ತಿಗಳು, ಕರ್ಪೂರ ಮತ್ತು ಪ್ರಸಾದಕ್ಕೆ ಸ್ವಲ್ಪ ನೈವೇದ್ಯವನ್ನು ತಯಾರಿಸಿಕೊಳ್ಳಬೇಕು. ಆಯುಧ ಪೂಜೆ ಮಾಡುವಾಗ ಅನುಸರಿಸಬೇಕಾದಂಥ ನಿಯಮಗಳು ಏನಂತ ಅಂದರೆ, ನವರಾತ್ರಿ ಎಂಟನೇ ದಿನವಾದ ಮಹಾ ಅಷ್ಟಮಿಯಂದು ಅವರು ದುರ್ಗಾದೇವಿಯ ಆಯುಧಗಳನ್ನು ಸ್ವಚ್ಛಗೊಳಿಸಿದರು. ನವಮಿ ತಿಥಿಯಂದು ಭಕ್ತರು ದೇವಿಯ ಆಶೀರ್ವಾದ ಪಡೆಯಲು ಉಪಕರಣಗಳನ್ನು ಅರ್ಪಿಸುತ್ತಾರೆ. ಉಪಕರಣಗಳನ್ನು ವೇದಿಕೆಯಂಥ ವಿನ್ಯಾಸದಲ್ಲಿ ಇರಿಸಿ ಮತ್ತು ಅವುಗಳಿಗೆ ಹೂವುಗಳನ್ನು ಅಲಂಕರಿಸಿ ನಂತರ ಶ್ರೀಗಂಧ ಮತ್ತು ಅರಿಶಿಣದ ಪೇಸ್ಟನ್ನು ಮಾಡಿ ಹಚ್ಚಬೇಕು. ಶ್ರೀಗಂಧ ಮತ್ತು ಅರಿಶಿನ ಪೇಸ್ಟ್ ಬಳಸಿ ಉಪಕರಣಗಳಿಗೆ ತಿಲಕ ಹಚ್ಚಿ ನಿಮ್ಮ ಓದುವ ಸಾಮಗ್ರಿ ಮತ್ತು ಅಧ್ಯಯನ ಪರಿಕರಗಳನ್ನು ದೇವಿ ಮುಂದೆ ಇಡಬೇಕು. ಅವುಗಳ ಮೇಲೆ ತಿಲಕವನ್ನು ಹಾಕಬೇಕು. ನಂತರ ಅವುಗಳನ್ನು ಹೂವುಗಳಲ್ಲಿ ಧರಿಸಿ ನಿಮ್ಮ ತಂತ್ರಜ್ಞಾನವನ್ನು ಇಂದು ಪೂಜಿಸಲಾಗುತ್ತದೆ. ನೀವು ಅದರೊಂದಿಗೆ ಅದೇ ರೀತಿ ಮಾಡಬಹುದು. ನೀವು ಭಜನೆಗಳನ್ನು ಪ್ರಾರಂಭಿಸಿದಾಗ ಭಕ್ತರು ತೊಂದರೆ ವಹಿಸದಂತೆ ಎಚ್ಚರಿಕೆ ವಹಿಸಬೇಕು. ಆಯುಧ ಪೂಜೆಯ ಪ್ರಯೋಜನಗಳು ಏನಂತ ನೋಡೋದಾದರೆ, ಭಕ್ತರು ಸರಿಯಾದ ವಿಧಾನದಿಂದ ಆಯುಧ ಪೂಜೆಯನ್ನು ಮಾಡೋದರಿಂದ ಆಯುಧ ಪೂಜೆಯು ಅನೇಕ ಪ್ರಯೋಜನಗಳನ್ನು ನೀಡುತ್ತದೆ. ಭಾರತದಲ್ಲಿ ಜನರು ನವರಾತ್ರಿ ಹಬ್ಬದ ಒಂಬತ್ತನೇ ದಿನವಾದ ನವಮಿಯಂದು ದಸರಾ ಹಬ್ಬದ ಭಾಗವಾಗಿ ಅಸ್ತ್ರ ಪೂಜೆ ಮತ್ತು ಶಾಸ್ತ್ರ ಪೂಜೆ ಎಂದು ಕರೆಯಲ್ಪಡುವ ಆಯುಧ ಪೂಜೆಯನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಚರಿಸಲಾಗುತ್ತದೆ. ಜೀವನವನ್ನು ಸುಲಭ ಮತ್ತು ಅರ್ಥಪೂರ್ಣವಾಗಿಸುವ ಎಲ್ಲ ಸಾಧನಗಳಾಗಿ ನಾವು ಈ ದಿನಗಳನ್ನು ಆಚರಿಸುತ್ತೇವೆ ಮತ್ತು ಧನ್ಯವಾದವನ್ನು ಅರ್ಪಿಸುತ್ತೇವೆ. ಜನರು ತಮ್ಮ ವೃತ್ತಿ ಮತ್ತು ಕಂಪನಿಗಾಗಿ ಭಗವಂತನ ಆಶೀರ್ವಾದವನ್ನು ಪಡೆಯಲು ಆಯುಧ ಪೂಜೆಯನ್ನು ಅರ್ಪಿಸುತ್ತಾರೆ. ಈ ಪೂಜೆಯನ್ನು ಮಾಡುವ ವ್ಯಕ್ತಿ ತನ್ನ ವೈಯಕ್ತಿಕ ಮತ್ತು ವ್ಯವಹಾರಗಳನ್ನು ವ್ಯಾವಹಾರಿಕ ಜೀವನದಲ್ಲಿ ಉತ್ತಮವಾಗಿ ಯಶಸ್ವಿಯಾಗುತ್ತಾನೆ. ನಾವು ಆ ಆಯುಧಗಳನ್ನು ಪೂಜಿಸಿದರೆ ನಮ್ಮ ವೃತ್ತಿಪರ ಜೀವನದಲ್ಲಿ ನಿಯಮಿತವಾಗಿ ಬಳಸುವ ಎಲ್ಲ ಉತ್ಪನ್ನಗಳು, ವಸ್ತುಗಳು ಅಥವಾ ಸಲಕರಣೆಗಳು ದೀರ್ಘಾಯುಷ್ಯ ಮತ್ತು ಪರಿಣಾಮಕಾರಿ ಕಾರ್ಯನಿರ್ವ ನಿರ್ವ ಕಾರ್ಯನಿರ್ವಹಿಸುತ್ತವೆ. ಆಯುಧ ಪೂಜೆಯು ವೃತ್ತಿ ಮತ್ತು ವ್ಯವಹಾರ ಗುರಿಗಳಿಗೆ ಸಂಬಂಧಿಸಿದ ಎಲ್ಲ ಅಡೆತಡೆಗಳನ್ನು ದೂ ತೆಗೆದುಹಾಕುತ್ತವೆ. ಆಯುಧ ಪೂಜೆಯಂದು ಜನರು ಸರಸ್ವತಿ ದೇವಿಯನ್ನು ಆಚರಿಸುವುದರಿಂದ ಮಕ್ಕಳು ಪುಸ್ತಕ ತ್ಯಾಗವನ್ನು ಅರ್ಪಿಸಬಹುದು ಮತ್ತು ಯಶಸ್ವಿ ಭವಿಷ್ಯಕ್ಕಾಗಿ ದೇವಿಯ ಆಶೀರ್ವಾದವನ್ನು ಸಹಿತ ಕೇಳಬಹುದು. ಆಯುಧ ಪೂಜೆಯನ್ನು ಈ ವಾಹನ ಪೂಜೆ ಸಂದರ್ಭದಲ್ಲಿ ಎಲ್ಲ ಮನೆಯವರ ವಾಹನಗಳನ್ನು ಅಲಂಕರಿಸಿ ಗೌರವಿಸಲಾಗುತ್ತದೆ. ಇದು ಎಲ್ಲ ಸಂಬಂಧಿತ ನಕಾರಾತ್ಮಕ ಅಂಶಗಳನ್ನು ತೆಗೆದುಹಾಕುವ ಮೂಲಕ ಅವುಗಳನ್ನು ಬಳಕೆಗೆ ಸುರಕ್ಷಿತವಾಗಿರುತ್ತದೆ. ನೋಡಿದ್ರಲ್ಲ ಆಯುಧ ಪೂಜೆಯ ಮಹತ್ವ, ವಿಧಾನ ಮತ್ತು ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಡೀಟೇಲ್ ಆಗಿ ಹೇಳಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ಸಿ ವಿಡಿಯೋದಲ್ಲಿ ಸಿಗ್ತೀನಿ. Take care, bye all.